ಶ್ರೀ ಗುರುಭ್ಯೋ ನಮಃ. tiger eye ಅಂದರೆ ನೋಡಿ, tiger eye ಅಂತ ಹೇಳ್ತಕ್ಕಂಥದ್ದು ಇದು ಹುಲಿಯ ಕಣ್ಣು, ಅರ್ಥಾತ್ ಕ್ರಿಸ್ಟಲ್ ಅಂದರೆ tiger eye bracelet ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಮ್ಯಾಕ್ಸಿಮಮ್ ನಿಮಗೆ ಇವಿಲ್ I protection ಸಿಗುತ್ತೆ. ಯಾರು tiger eye ವಿಯರ್ ಮಾಡ್ಕೊಳ್ತಾರೋ ಮಂಗಳ ಮತ್ತು ಸೂರ್ಯನ ತತ್ವ ಆಗುತ್ತೆ. ಮಂಗಳ ಸೇನಾಧಿಪತಿ, ಸೂರ್ಯ ರಾಜ, ಇವೆರಡರ ಅಂಶನೇ ಸಿಗ್ತಕ್ಕಂಥದ್ದು tiger eye crystal. ಇದು ಸ್ವಾಭಾವಿಕವಾಗಿ ಸಿಗ್ತಕ್ಕಂಥದ್ದು. ಯಾರು ಇದನ್ನು ಧಾರಣೆಯನ್ನು ಮಾಡ್ಕೊಳ್ತಾರೋ ಅವ್ರಿಗೆ ಆ ಒಂದು ಶಕ್ತಿ ಜಾಸ್ತಿ ಆಗುತ್ತೆ, ಅನೇಕ ಶತ್ರುವಿನ ಬಾಧೆ ಕಡಿಮೆ ಆಗುತ್ತೆ. ನಮ್ಮಲ್ಲಿ ಸಿಗ್ತಕ್ಕಂಥದ್ದು ವಿಶೇಷವಾಗಿ ನೋಡಿ, ಈ tiger eye ನಾನು ತೋರಿಸ್ತಾ ಇದ್ದೀನಿ ಬೀಡ್ಸ್ ಜೊತೆ ಆ ಒಳಗಡೆ ಇರ್ತಕ್ಕಂಥ ಥ್ರೆಡ್ಡು ಕೂಡ ಅಷ್ಟು ಬಲಿಷ್ಠವಾಗಿರ್ತಕ್ಕಂಥದ್ದು, ವಿಶೇಷವಾಗಿರ್ತಕ್ಕಂಥ ಥ್ರೆಡ್ಡನ್ನು ಯೂಸ್ ಮಾಡಿದ್ದೇವೆ. ಜೊತೆಗೆ ಇದಕ್ಕೆ ಹೀಲ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಆ ಹೀಲಿಂಗ್ ಎನರ್ಜಿ ನಿಮಗೆ ಅತ್ಯಂತ ಶಕ್ತಿಯುತವಾಗಿ ಪ್ರೊಟೆಕ್ಷನನ್ನು ಕೊಡ್ತದೆ. ಜೊತೆಗೆ ಇದನ್ನು ಯಾರು ವಿಯರ್ ಮಾಡ್ತಾರೋ ಒಂದು ರಾಜ ಗಾಂಭೀರ್ಯತೆ ಇರ್ತಕ್ಕಂಥದ್ದು ಸಿಗುತ್ತೆ. ಯಾಕೆಂದರೆ ಹುಲಿಯ ಒಂದು ನಡತೆಯನ್ನು ನೋಡಿದರೆ ತುಂಬ ರಾಜ ಗಾಂಭೀರ್ಯತೆ ಇರ್ತಕ್ಕಂಥದ್ದು, ಯಾರೇ ನೋಡಿದ್ರೂ ಸ್ವಲ್ಪ ನಿಮ್ಮನ್ನು ಭಯಭೀತರಾಗಿ ಮಾಡ್ತಕ್ಕಂಥದ್ದು, ಅಂದರೆ ಆ ಒಂದು ಗಾಂಭೀರ್ಯ ಗೌರವವನ್ನು ಕೊಡ್ತಕ್ಕಂಥದ್ದು ಇದರ ತತ್ವ. ಯಾವುದೇ ಮಾಟಾಮಂತ್ರ ಪ್ರಯೋಗ ಆದರೂ ಕೂಡ ಇದರ ಶಕ್ತಿ ಜಾಸ್ತಿ ಆಗುತ್ತೆ. ಇದನ್ನು ಪೌರ್ಣಮಿ ದಿನದಂದು ಸೂರ್ಯನ ಅಂದರೆ ಚಂದ್ರನ ಬೆಳಕಲ್ಲಿ ಇಟ್ಕೊಳ್ಳಿ. ಅದು ಚಂದ್ರನ ಬೆಳಕನ್ನು ಇಟ್ಟು ಪೂರ್ತಿ ರಾತ್ರಿ ತದನಂತರ ಇದನ್ನು ಮತ್ತೆ ವಿಯರ್ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಅದರ ಶಕ್ತಿ ಜಾಸ್ತಿ, ಪ್ರಭಾವ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ, ಇದರ ಒಂದು ನಿಮಗೆ ಆರ್ಡರ್ಸ್ ಬೇಕಾದಲ್ಲಿ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ಆರ್ಡರ್ಸನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ನಾವು ನಿಮಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.